ಗೌರಿಬಿದನೂರು ತಾಲೂಕು ಡಿ.ಪಾಳ್ಯ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಮತ್ತು ಜಲನಯನ ಅಭಿವೃದ್ಧಿ ಘಟಕದ ಸಂಯುಕ್ತ ಆಶ್ರಯದಲ್ಲಿ ರೈತರಿಗೆ ಜಲಸಿಂಚನ ಹಾಗೂ ಕೃಷಿ ವಿಮೆಯ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. Bureau report, Rashtra Dhwani news Kannada, Naresh Babu, Gauribidanur.
ಸೇರಿ ಒಂದು 4 ಹೊಸ ವರ್ಕ್ಸ್ ಅಂದರೆ ಅರಣ್ಯ ಮತ್ತು ತೋಟಗಾರಿಕೆ ಬೆಳೆಗಳದ್ದು ಇದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಒಂದು ಹೈಸ್ಕೂಲು ಮತ್ತು ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಅರಣ್ಯ ಸಸ್ಯಗಳು ಮತ್ತು ತೋಟಗಾರಿಕೆ ಸಸ್ಯಗಳನ್ನ ನೆಡುವಂಥದ್ದು. ಇನ್ನೊಂದು ಚೌಡೇಶ್ವರಿ ದೇವಸ್ಥಾನದ ಹತ್ರ ಅಲ್ಲೂ ಅದೇ ಥರ ಅರಣ್ಯ ಮತ್ತು ತೋಟಗಾರಿಕೆ ಸಸ್ಯಗಳು ನೆಡುವಂಥದ್ದು. ಮತ್ತು ಆಂಜನೇಯನ ದೇವಸ್ಥಾನದ ಹತ್ರ ಅರಣ್ಯೀಕರಣಗೊಳಿಸೋದು. ಮತ್ತು ರಂಗಸ್ವಾಮಿ ಬೆಟ್ಟದ ಹತ್ರ ಅಂಗನವಾಡಿಯಿಂದ ಹಿಡಿದು ಬೆಟ್ಟದವರೆಗೂ ಸುಮಾರು 1.5 ಅಡಿ ರೋಡ್ ಸೈಡ್ ಪ್ಲಾಂಟೇಶನ್ನ ಇದನ್ನು ಸೇರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದನ್ನು ಇನ್ನೊಂದು ಮರುಗಮ್ಮ ದೇವಸ್ಥಾನ ಅಂತ ಹೇಳ್ತಿದ್ರ. ಈ ಥರದ್ದು ಇವತ್ತೇ ಹೇಳ್ಬೇಕಂತೇನಿಲ್ಲ, ಮುಂದಿನ ದಿನಗಳಲ್ಲಿ ಹೇಳಿ ಈ ಥರ ಅಡಿಷನ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಮರ್ಗಮ್ಮ ಶನಿಮಾತ್ಮ ದೇವಸ್ಥಾನ.
ನೋಡಿ, ಇದೆಲ್ಲ ತುಂಬ ಒಂದು ಒಳ್ಳೆ ರೀತಿ ಇದು ನಾವು ಮಾಡೋ ಉದ್ದೇಶನೇ ಅದಕ್ಕೋಸ್ಕರನೇ. ಈಗ ಈ ಥರ ನೋಡಿ ಒಂದು 5 ಹೇಳಿದ್ರಿ, ಇದನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಇದನ್ನ ಈ ಒಂದು ಕ್ರಿಯಾ ಯೋಜನೆಗೆ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ಸೇರಿಸ್ಕೊಡ್ತೀವಿ.
ಇಲ್ಲಿ ಸಾಯಿಬಾಬಾ ದೇವಸ್ಥಾನದ ಹತ್ರ ಸ್ವಲ್ಪ ಹೆಸರು.
ಸಾಯಿಬಾಬಾ ದೇವಸ್ಥಾನ ಎಷ್ಟು ದೂರ ಹೆಸರು ಮತ್ತೆ ಅಲ್ಲಿ ಯಾರು ಏನೋ ಏನಂದ್ರೆ ಮತ್ತೆ ಪ್ರೈವೇಟ್ ಲ್ಯಾಂಡ್ಸ್ ಇದ್ದು SC ರೈತರು, ಜನರಲ್ಲು ಮತ್ತೆ ST ಅಂದ್ರೆ ಎಲ್ಲಾ ವರ್ಗದ ರೈತರಿಗೂ 7 ವರ್ಷಕ್ಕೆ ಇದು ಮಾಡಿದ್ದಾರೆ.
ಇಲ್ಲ, ಊರಲ್ಲಿ. ಇಲ್ಲ ಇಲ್ಲ, ಯಾರು
ಅರೆ ಮೊದಲು ಒಂದು ಲೈಫ್ ಟೈಮ್ ಒಂದ್ಸರಿ ತಗೊಂಡ್ರೆ ಮತ್ತೆ ಕೊಡೋಕೆ ಅವಕಾಶ ಇರಲಿಲ್ಲ. ಈಗ ಏನಾರ ನೀವು ತಗೊಂಡು 7 ವರ್ಷ ಆಲ್ರೆಡಿ ಆಗಿದ್ರೆ ಮತ್ತೆ ತಗೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನಂದ್ರೆ, ನೀವೇನಾದ್ರೂ ಈಗ ಸ್ವಲ್ಪ ಉದಾಹರಣೆಗೆ 5 ಎಕರೆ ನಿಮ್ಮ ಜಮೀನಿದೆ, ನೀವು ಒಂದು 3 ಎಕರೆ ಸ್ಪ್ರಿಂಕ್ಲರ್ ತೊಗೊಂಬಿಟ್ಟಿದ್ದೀರ, ಇನ್ನು 3 ಎಕರೆ ಡ್ರಿಪ್ ತೊಗೊಳ್ಬೇಕಂದ್ರೆ ಅದಕ್ಕೂ ಅವಕಾಶ ಇದೆ. ಅಥವಾ 5 ಎಕರೆ ಇದೆ, 5 ಎಕರೆಗೂ ಸ್ಪ್ರಿಂಕ್ಲರ್ಸ್ ತೊಗೊಂಡಿದ್ದೀರಾ, 3 ವರ್ಷ ಆಗಿದೆ ಅಂದರೆ ನೀವು ಏನು ಸ್ಪ್ರಿಂಕ್ಲರ್ಸ್ ಅಮೌಂಟು ಸಬ್ಸಿಡಿ ತೊಗೊಂಡಿದ್ದೀರಲ್ಲ ಅದು ಮೈನಸ್ ಮಾಡಿ ಡ್ರಿಪ್ ಕೊಡೋಕ್ಕೂ ಅವಕಾಶ ಇದೆ. ಸಣ್ಣ ಅತಿ ಸಣ್ಣ ರೈತರಿಗೆ ಡ್ರಿಪ್ಪು 90% ಸಬ್ಸಿಡಿ, SC ST ರೈತರಿಗೂ 90%, ದೊಡ್ಡ ರೈತರಿಗೆ ಮಾತ್ರ 45% ಸಬ್ಸಿಡಿ ಇದೆ. ಇದು ಭಾಳ ಒಂದು ಉತ್ತಮವಾದ ಯೋಜನೆ. ಈಗೇನು ಈಗ ಬೆಳೆ ಇಡ್ತಿರಲ್ಲ, ನೀರಾವರಿ ಇದ್ದರೆ ಈ ಎಲ್ಲ ತೋಟಗಾರಿಕೆ ಬೆಳೆಗಳಿಗೂ ಡ್ರಿಪ್ನ ಅಳವಡಿಸ್ಕೊಳ್ಳಿ. ಅದನ್ನು ಹಾರ್ಟಿಕಲ್ಚರ್ನ ಕೊಡ್ತಾರೆ ತೋಟಗಾರಿಕೆ ಬೆಳೆಗಳಿಗೆ. ನಮ್ಮ ಕೃಷಿ ಬೆಳೆಗಳು ಯಾವುದೋ ಮುಸ್ಕಿನ ಜೋಳ, ರಾಗಿ, ನೆಲಗಡಲೆ, ತೊಗರಿ ಈ ಥರ ಬೆಳೆಗಳಿಗೆ ನಾವು ಕೊಡೋದಕ್ಕೆ ಅವಕಾಶ ಇದೆ. ಬೇಕಾದ್ರೆ ನಿಮ್ಮ ಎಲ್ಲ ರೈತರನ್ನೂ ಕವರ್ ಮಾಡ್ತೀವಿ. ಇದರಲ್ಲಿ ಸಮಸ್ಯೆ ಎಲ್ಲ ನೀವು ಮುಂದೆ ಬರಬೇಕು. ನಾವೇನೇ ಯೋಜನೆಗಳು ಹೇಳಿದ್ರು ಕೂಡ ನೀವು ಮುಂದೆ ಬರಲಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಮತ್ತು ಡಾಕ್ಯುಮೆಂಟೇಷನು ಭಾಳ ಸಿಂಪಲ್ ಡಾಕ್ಯುಮೆಂಟೇಷನು. ರೈತರದ್ದು ಒಂದು ಮನೋಭಾವ ಏನಂದ್ರೆ ಎಲ್ಲ ಹೇಳಿರ್ತೀವಿ, ಸಭೆಗಳು ಹೋಗಿ ನಮಗೇನು ಹೇಳಿಲ್ಲ, ನಮಗೇನು ಮಾಹಿತಿ ಇಲ್ಲ, ಈ ಥರಗಳೆಲ್ಲ ಬರ್ತವೆ. ಅವೆಲ್ಲ ಆಗಬಾರ್ದು. ಏನು ಬೇಕು? ಒಂದು ಪಾಣಿ ಬೇಕು, ಆಧಾರ್ ಕಾರ್ಡು ಜೆರಾಕ್ಸ್ ಬೇಕು, ಬ್ಯಾಂಕ್ ಪಾಸ್ಬುಕ್ಕು, ಬೆಳೆ ದೃಢೀಕರಣ ಪತ್ರ ಒಂದು, ನೀರಾವರಿ ಮೂಲ ಒಂದು. ಪಾಣಿನಲ್ಲೇ ಕೊಳವೆ ಬಾವಿ ಅಂತ ಬಂದರೆ ಅಷ್ಟೇ ಸಾಕಾಗ್ತದೆ.
ಮತ್ತು NOC ಹಾರ್ಟಿಕಲ್ಚರ್ದು, ಶ್ರೀಕಲ್ಚರ್ದು, ಶ್ರೀಕಲ್ಚರ್ನವ್ರು ಅವ್ರು ಕೊಡ್ತಾರೆ. ನಿಮ್ಮ ಒಂದು ಹೋಬ್ಳಿಗೆ ಇಲ್ಲೇ ಆಫೀಸ್ ಇರೋದ್ರಿಂದ ಅವ್ರೇನು ಲೇಟ್ ಮಾಡಲ್ಲ. ಹಾರ್ಟಿಕಲ್ಚರ್ದು ನಾನು ತೊಗೊಳ್ತೀನಿ. ನೀವು ಮನ್ಸು ಮಾಡೋದ್ರೆ 1 ಅವರ್ ಕೆಲಸ ಅಷ್ಟೇ, ನಮ್ಮ ಆಫೀಸ್ಗೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್. ಹಾಗಾಗಿ ಏನು ಈ ಒಂದು ನಮ್ಮದೇನು PMKSY WDP 2 ಯೋಜನೆ ಏನಿದೆಯಲ್ಲ, ಅದ್ರ ಜೊತೆಗೆ ನಮ್ಮ.